ಇಳಿಕೆ ಕಂಡು ಮತ್ತೆ ಏರಿಕೆಯ ಹಾದಿಯನ್ನು ಹಿಡಿದಿದೆ ಚಿನ್ನ ಮತ್ತು ಬೆಳ್ಳಿಯ ದರ. ಇವತ್ತು 10 ಗ್ರಾಂ ಬಂಗಾರದ ಬೆಲೆಯಲ್ಲಿ 46 ರೂಪಾಯಿ ಹೆಚ್ಚಳವಾಗಿದೆ. ಇಲ್ಲಿ ಇವತ್ತು 24 ಕ್ಯಾರೆಟ್ನ 10 ಗ್ರಾಂ ಬಂಗಾರದ ಬೆಲೆ 86,346 ರೂಪಾಯಿ. ಮೂರೇ ತಿಂಗಳಲ್ಲಿ 10,184 ರೂಪಾಯಿ ಏರಿಕೆಯಾಗಿರೋದು ಬಂಗಾರದ ಬೆಲೆಯಲ್ಲಿ. 96,898 ರೂಪಾಯಿಗಳಿಗೆ 1 ಕೆಜಿ ಬೆಳ್ಳಿಯ ದರ ತಲುಪಿದೆ. ಇಲ್ಲಿ ಇವತ್ತು ಕೆಜಿ ಬೆಳ್ಳಿಯ ಬೆಲೆಯಲ್ಲಿ 955 ರೂಪಾಯಿಗಳಷ್ಟು, 905 ರೂಪಾಯಿಗಳಷ್ಟು ಏರಿಕೆಯಾಗಿದೆ. ಇಲ್ಲಿ ಇದೇ ವರ್ಷದಲ್ಲಿ 10 ಗ್ರಾಂ ಚಿನ್ನ 90,000 ಮುಟ್ಟುವಂಥ ನಿರೀಕ್ಷೆ ಇದೆ. ಇಳಿಕೆ ಕಂಡು ಮತ್ತೆ ಏರಿಕೆಯ ಹಾದಿಯನ್ನು ಹಿಡಿದಿದೆ ಚಿನ್ನ ಮತ್ತು ಬೆಳ್ಳಿಯ ದರ. ಇವತ್ತು 10 ಗ್ರಾಂ ಬಂಗಾರದ ಬೆಲೆಯಲ್ಲಿ 46 ರೂಪಾಯಿ ಹೆಚ್ಚಳವಾಗಿದೆ. ಇಲ್ಲಿ ಇವತ್ತು 24 ಕ್ಯಾರೆಟ್ನ 10 ಗ್ರಾಂ ಬಂಗಾರದ ಬೆಲೆ 86,346 ರೂಪಾಯಿ. ಮೂರೇ ತಿಂಗಳಲ್ಲಿ 10,184 ರೂಪಾಯಿ ಏರಿಕೆಯಾಗಿರೋದು ಬಂಗಾರದ ಬೆಲೆಯಲ್ಲಿ. 96,898 ರೂಪಾಯಿಗಳಿಗೆ 1 ಕೆಜಿ ಬೆಳ್ಳಿಯ ದರ ತಲುಪಿದೆ. ಇಲ್ಲಿ ಇವತ್ತು ಕೆಜಿ ಬೆಳ್ಳಿಯ ಬೆಲೆಯಲ್ಲಿ 955 ರೂಪಾಯಿಗಳಷ್ಟು, 905 ರೂಪಾಯಿಗಳಷ್ಟು ಏರಿಕೆಯಾಗಿದೆ. ಇಲ್ಲಿ ಇದೇ ವರ್ಷದಲ್ಲಿ 10 ಗ್ರಾಂ ಚಿನ್ನ 90,000 ಮುಟ್ಟುವಂಥ ನಿರೀಕ್ಷೆ ಇದೆ.